Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಆರನೆಯ ವಚನ. ಕರ್ತನು ನನ್ನ ಸಹಾಯಕನು,ಭಯಪಡೆನು, ಮನುಷ್ಯನು ನನಗೆ ಏನು ಮಾಡಾನು ಎಂದು ನಾವು ಧೈರ್ಯವಾಗಿ ಹೇಳಬಲ್ಲೆವು ಎಂಬುದಾಗಿ. ಮೋಶೆಯು ಇಸ್ರಾಯೇಲರ ಹನ್ನೆರಡು ಕುಲಗಳಿಗೆ ಹೇಳಿದಂಥ ಆಶೀರ್ವಾದವನ್ನು ನಾವು ನೋಡುವುದಾದರೆ, ಅದರಲ್ಲಿ ಯೆಶೂರ ಎಂಬ ಕುಲವನ್ನು ಕುರಿತು ಈ ರೀತಿಯಾಗಿ ಆಶೀರ್ವಾದಿಸಿದರು. ನಿಮ್ಮ ದೇವರಿಗೆ ಸಮಾನನು ಯಾವನೂ ಇಲ್ಲ. ಆತನು ಆಕಾಶವನ್ನೇರಿ ಮೇಘಾರೂಢನಾಗಿ ಮಹಾಗಾಂಭೀರ್ಯದಿಂದ ನಿಮ್ಮ ಸಹಾಯಕ್ಕೆ ಬರುವನು ಎಂದು ಆಶೀರ್ವಾದಿಸಿದನು. ಹಾಗೆಯೇ ನನ್ನ ತಂದೆಯ ದೇವರು ನನಗೆ ಸಹಾಯಕನಾಗಿದ್ದು ನನ್ನನ್ನು ಫರೋಹನ ಕತ್ತಿಗೆ ತಪ್ಪಿಸಿ ಕಾಪಾಡಿದನು ಎಂದು ಹೇಳಿ ಕಿರಿಮಗನಿಗೆ ಎಲಿಯೇಜರ್ ಎಂದು ಹೆಸರಿಟ್ಟನು. ಕ್ರಿಮಿಪ್ರಾಯವಾದ ಯಾಕೋಬೇ, ಇಸ್ರಾಯೇಲ್ ಜನವೇ, ಭಯಪಡಬೇಡ, ನಾನೇ ನಿನಗೆ ಸಹಾಯಕನು ಎಂದು ದೇವರು ಹೇಳಿದ್ದಾರೆ. ಅಬ್ರಹಾಮನಿಗೆ ದರ್ಶನದಲ್ಲಿ ದೇವರು, ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವು ಇಟ್ಟಿದೆ ಎಂದು ಹೇಳಿದ್ದಾರೆ. ದಾವೀದನು, ನನ್ನ ದೇವರೇ, ನೀನೇ ನನಗೆ ಸಹಾಯಕನೂ ರಕ್ಷಕನೂ ಆಗಿದ್ದಿ ಎಂದು ಹೇಳಿದ್ದಾರೆ. ಮನುಷ್ಯರನ್ನು ನಂಬಬೇಡಿರಿ, ಅವರು ಸಹಾಯ ಮಾಡಲು ಶಕ್ತರಲ್ಲ. ಮನುಷ್ಯರಲ್ಲಿ ಭರವಸವಿಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸುವುದು ಒಳ್ಳೆಯದು ಎಂದು ವಾಕ್ಯವು ಹೇಳುತ್ತದೆ. ಹಾಗೆಯೇ ಯೆರೆಮೀಯನ ಪ್ರವಾದನೆಯ ಗ್ರಂಥ ಹದಿನೇಳನೆಯ ಅಧ್ಯಾಯ ಐದನೆಯ ವಚನದಲ್ಲಿ ಯೆಹೋವನು ಹೀಗೆನ್ನುತ್ತಾನೆ, ಮಾನವ ಮಾತ್ರದವರಲ್ಲಿ ಭರವಸವಿಟ್ಟು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು ಎಂದು ಹೇಳಿದ್ದಾರೆ. ಆದ್ದರಿಂದ ನನ್ನ ಪ್ರೀತಿಯ ದೇವಜನರೇ, ನಮ್ಮ ಕಷ್ಟಗಳಲ್ಲಿ ದುಃಖಗಳಲ್ಲಿ ಮನುಷ್ಯನು ನಮಗೆ ಸಹಾಯ ಮಾಡುತ್ತಾನೆ ಎಂದು ನಂಬಬೇಡಿರಿ, ಆತನಲ್ಲಿ ಭರವಸವಿಡಬೇಡಿರಿ. ನಮ್ಮ ಕಷ್ಟಗಳನ್ನು ಸಮಸ್ಯೆಗಳನ್ನು ದೇವರಿಗೆ ನಾವು ಸಮರ್ಪಿಸುವುದಾದರೆ ದೇವರು ನಮಗೆ ಒಳ್ಳೆಯ ಸಹಾಯಕರಾಗಿ ಸಹಾಯ ಮಾಡುವರು, ಒಳ್ಳೆಯ ತಂದೆಯರಾಗಿ ನಮ್ಮನ್ನು ನಡೆಸುವರು. ಭಯಪಡಬೇಡ, ಯೇಸುವೇ ನಮಗೆ ಬಂಡೆಯು ಕೋಟೆಯು ಆಶ್ರಯದುರ್ಗವಾಗಿದ್ದಾರೆ. ನಮ್ಮ ಕಷ್ಟಗಳನ್ನು ಸಮಸ್ಯೆಗಳನ್ನು ದೇವರಿಗೆ ಸಮರ್ಪಿಸಿ ನಾವು ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ದೇವರು ನಮಗೆ ಸಹಾಯಕನಾಗಿ ಸಹಾಯ ಮಾಡುತ್ತಾರೆ. ಆದ್ದರಿಂದ ನಾವು ಮನುಷ್ಯರನ್ನು ನಂಬದೆ ದೇವರನ್ನು ನಂಬಿ ಜೀವಿಸೋಣ. ಆಗ ದೇವರು ನಮ್ಮನ್ನು ಆಶೀರ್ವಾದಿಸುವರು. ಆಮೇನ್.